ಮಾಮ ಮಾಮ, ಇವತ್ತೆಲ್ಲ ಲಾಂಗ್ ಡ್ರೈವ್ ಹೋಗೋಣ, ಹೋಗಿ ಜಾಸ್ತಿ ದಿನ ಆಯ್ತು ಈಚೆ.
ಎಲ್ಲಿ ಗೊತ್ತಪ್ಪ?
ಎತ್ತಾನು ಹೋಗೋಣ ಬಾ.
ಒಂದು ವರ್ಷ ಆಯ್ತಲ್ವಾ ನಿನ್ನ ಜೊತೆ ನಾನು ಟ್ರಿಪ್ ಮಾಡಿ?
ಹ್ಞೂ.
ಹೌದಾ, ಸರಿ. ಟೈಮ್ 1 ಗಂಟೆ ಆಯಿತು, ಬಾ ಎಲ್ಲರಿಗೂ ಹೋಗೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ram crazy YouTube channel. ನಾನು ನಿಮ್ಮ ಪ್ರೀತಿಯ ರಾಮ್ ಕ್ರೇಜಿ ಮಾತಾಡೋದು. ನಮ್ಮ ಅಕ್ಕನ ಮಗ ರಜಕ್ಕೆ ಬಂದಿದ್ದ, ತುಂಬ ದಿನ ಆಗಿತ್ತು, ಸುಮಾರು ಒಂದು ವರ್ಷ ಆಗಿತ್ತು. ಅಲ್ಲೇ ನಾವು ಸ್ನೋ ಪಾರ್ಕಿಗೇನೋ ಹೋಗಿದ್ದು. ಮಾಮ ಎಲ್ಲಾದ್ರೂ ಹೋಗೋಣ ಬಾಮಮ್ಮ ಅಂದ. ಸೊ ಅದಕ್ಕೆ ಇವಾಗ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಲಾಂಗ್ ಡ್ರೈವ್ ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ, ನಮಗೆ ಬೇಜಾರಾಗೋ ತನಕ ಹೋಗ್ತಾ ಇರ್ತೀವಿ. ಒಂದು 100 ಕಿಲೋಮೀಟ್ರ್ ಹೋಗೋಣ ಮಚ್ಚ.
ಹ್ಞೂ.
ಹಾಂ, 100 ಕಿಲೋಮೀಟ್ರ್ ಹೋಗ್ತೀವಿ. ಬನ್ನಿ, ಹೋಗ್ತಾ ಹೋಗ್ತಾ ಹಂಗೆ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಗೋಪುರ ರೆಡಿ ಇದೆ, ಒಳಗಡೆ ಎಲ್ಲ ಗೋಪುರದಲ್ಲಿ ಶೂಟ್ ಮಾಡ್ತೀನಿ. ಇದು ನಾನು ಮೊಬೈಲಲ್ಲಿ ಮಾಡ್ತಿರೋದು ನೋಡಿ. ಸೀಟ್ ಬೆಲ್ಟ್ ಮಚ್ಚ. ಸೊ ಈ ರೈಡಲ್ಲಿ ನಾನು ಮತ್ತು ನನ್ನ ಮಚ್ಚ ಮತ್ತು ನಮ್ಮ ವೈಫ್ ಹೋಗ್ತಾಯಿದ್ದೀವಿ, 3 ಜನ. ಹಿರಿಸೇವೆ ಹತ್ರ ಒಂದು saibaba ಟೆಂಪಲ್ ಇದೆ. ಸೊ ನಮ್ಮ ಮನೆಯಿಂದ ಅದು ಸುಮಾರು 130 ಕಿಲೋಮೀಟರ್ಸ್ ಏನೋ ಆಗುತ್ತಂತೆ. ಸೊ ಅಲ್ಲಿವರೆಗೂ ನಾವು ಇವತ್ತು ಲಾಂಗ್ ಡ್ರೈವ್ ಮಾಡ್ತಾಯಿದ್ವಿ ಕಾರಲ್ಲಿ. ಇವತ್ತು ಮೋಟೋ ವ್ಲಾಗ್ ಇಲ್ಲ, car ವ್ಲಾಗು. ಮತ್ತು ಇನ್ನೇನು ಮಚ್ಚ ಸಮಾಚಾರ?
ಏನೂ ಇಲ್ಲ ಮಾಮ್, ಚೆನ್ನಾಗಿ ಬರ್ತಿದ್ದೀನಿ ಅಷ್ಟೇ.
ಎಕ್ಸಾಮ್ ಎಲ್ಲ ಹೆಂಗೆ ಬರ್ದು? ಫಸ್ಟ್ ಇಯರ್ ಅಲ್ವಾ?
ಅದು saibaba ದೇವಸ್ಥಾನ ಅಂದಲ್ಲ.
ಏನು ಮಚ್ಚ, ಲಾಸ್ಟ್ ಇಯರ್ ಪ್ಲ್ಯಾನ್ ಮಾಡೋದು ಚೆನ್ನಾಗಿತ್ತು ಕಣೋ. ಮೈಸೂರಿಗೆ ಹೋಗಿದಲ್ವಾ ನೀನು?
ಹ್ಞೂ, ಮೈಸೂರು.
ಸಡನ್ನಾಗಿ ಈ ಥರ ಹೇಳಿದ್ರೆ ನಾನು ಹೆಂಗೋ ಒಂದಿನ ಹೇಳಿದಿಲ್ಲ, ಮುಂಚಿತವಾಗಿ ಹೇಳಿದ್ರೆ ನಾನೇನೋ ಪ್ಲ್ಯಾನ್ ಮಾಡ್ಕೊತೀನಿ.
ಏನು ನಾಳೆಯಿಂದ ಕಾಲೇಜ್, ಅದಕ್ಕೆ ಇವತ್ತೇ ಹೋಗೋಣ.
ಅಯ್ಯ, ನಾನು ಒಂದಿನಕ್ಕೆ ಬಂದ ಮತ್ತೆ 15 ದಿನ ಒಂದು ತಿಂಗಳು ಹಂಗೆ ಬರ್ಬೇಕು ತಾನೇ ನೀನು.
ಏನು ಮಾಡೋದು, ರಜಾ ಕೊಟ್ಟಿದ್ದೆ 10 ದಿವಸ.
ಆ್ಯಕ್ಚುಲಿ ನನಗೆ ಇಬ್ಬರು ಮಚ್ಚದಿರೋ, ಇವನು ದೊಡ್ಡವನು ಭರತ್ ಅಂತ. ಈಗ ಫಸ್ಟ್ PUC ಮುಗಿಸಿದ್ದಾನೆ, ಸೆಕೆಂಡ್ PUCಗೆ ಹೋಗ್ತಾ ಇದ್ದಾನೆ. ಇವನು ಬರೋದೇ ವರ್ಷಕ್ಕೆ ಒಂದ್ಸಲಿ ನಮ್ಮ ಮನೆಗೆ. ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ. ಸೊ ಬ್ಯಾಕಲ್ಲಿರೋರು ನನ್ನ ವೈಫು ಶಿಲ್ಪಾ ಅಂತ. ಹಾಯ್ ಹೇಳ್ಬಿಡಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಹಾಯ್.
ಮಚ್ಚ ನೀನು ಹೇಳ್ಬಾ ಅಂತ ಬೇಜಾರು ಮಾಡ್ಕೊತಾರೆ.
ಹಾಯ್.
ಸೊ ಇವತ್ತು ನಾವು 3 ಜನ ಸೇರಿ ಒಂದು ರೈಡ್ ಪ್ಲ್ಯಾನ್ ಮಾಡಿದ್ದೀವಿ. ಸಾರಿ, ರೈಡ್ ಅಲ್ಲ, ಡ್ರೈವು. ಬನ್ನಿ, ಇಲ್ಲಿಂದ ನಾವು ಹಿರಿಸೇವೆ, ನಿಯರ್ ಟು ಹಿರಿಸೇವೆ ಅನಿಸುತ್ತೆ ಅದು, saibaba ರೋಡ್ ಸೈಡಲ್ಲೇ ಬರುತ್ತಲ್ಲ, ನಿಮಗೆ ನೋಡಿರ್ತೀರ ನೀವು. ಸೊ ಅಲ್ಲಿವರೆಗೂ ಹೋಗ್ತಾ ಇದ್ದೀವಿ.
ಟೈಮು 2:30, ಹೊಟ್ಟೆ ಬೇರೆ ಚುರುಗುಡ್ತೈತೆ. ಇರಿ ಸ್ನೇಹಿತರೆ, ನನ್ನ ಮಚ್ಚ ಏನೋ ಲಡ್ಡು ಕೇಳ್ತಾವನೆ, ಲಡ್ಡು ತೊಗೊಂಬಂದ್ಬಿಡ್ತೀನಿ. ಇಲ್ಲ ಎಲ್ಲ ಮಚ್ಚ ಆ ಸ್ವೀಟ್ ಕೊಡ ಇಲ್ಲಿ ನೋಡೋಣ, ಟೇಸ್ಟ್ ಮಾಡೋಣ. ಏನು ಮಚ್ಚ, ಏನು ಸ್ಪೆಷಲ್ ಹೇಳು? ಈ ಸ್ವೀಟ್ ನನಗೆ ಕೊಡ್ತಾ ಇದೆಯಲ್ಲ, ಈ ಏನು ಸ್ಪೆಷಲಾಗಿ ನನಗೆ ಕೊಡ್ತಾ ಇದೆಯಾ ಹೇಳು?
ಸ್ಪೆಷಲ್ ಏನಿಲ್ಲ, ನನ್ನ ಫೇವ್ರೇಟ್ ಸ್ವೀಟು, ಅದಕ್ಕೆ ತಗೊಂಡೆ.
ನಿನ್ನ ಫೇವ್ರೇಟ್ ಸ್ವೀಟು, ಬಟ್ ಏನಾದರೂ ಒಂದು ಅದಕ್ಕೆ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ. ಈಗ ನೀನು ಯಾವುದು ಏನು ವಿಶೇಷ? ಇಲ್ಲ ಎಕ್ಸಾಮ್ ಪಾಸ್ ಆಗಿರೋದಕ್ಕ, ಇಲ್ಲ ಊರಿಗೆ ಹೋಗ್ತಿರೋದಕ್ಕ, ಇಲ್ಲ ಟ್ರಿಪ್ ಲಾಂಗ್ ಡ್ರೈವ್ ಹೋಗ್ತಿರೋದಕ್ಕ, ಏನಕ್ಕೆ ನೀನು ಸ್ವೀಟ್ ಕೊಡ್ತಾ ಇದೀಯ ನನಗೆ?
ಎಕ್ಸಾಮ್ ಪಾಸ್ ಎಕ್ಸಾಮ್ ಪಾಸ್ ಆಗಿರೋದು ಮಾಮ.
ಎಷ್ಟು ಪಾಸ್ ಆಗಿದೆಯೋ ಏನು ಪಾಸ್ ಮಾಡಿದೆಯೋ?
ಇದೆಲ್ಲ 4 ಸಬ್ಜೆಕ್ಟು ಪಾಸು.
4 ಸಬ್ಜೆಕ್ಟ್ ಬರೋದು ನಿಮಗೆ, ಮತ್ತು 4 ಅಂತೀಯ, ಇನ್ನೆರಡು ಡಮರ.
6 4ಕ್ಕೆ ತೋರಿಸಿದ್ದು, ಅವ್ರ ಮಾರ್ಕ್ಸ್ 4ಕ್ಕೆ ತೋರಿಸಿದ್ದು, ಅದಕ್ಕೆ 4 ಸಬ್ಜೆಕ್ಟು ಪಾಸ್ ಅಂತ ಸ್ವೀಟ್ ಕೊಡ್ತಾರೆ.
ಇವಾಗ ನೀನು ಪಾಸ್ ಆಗಿದೆ ತಾನೇ?
ಹ್ಞೂ ಪಾಸ್.
ನೋಡಿ ಸ್ನೇಹಿತರೆ, ನನ್ನ ಮಚ್ಚ ಸ್ವೀಟ್ ತರಿಸ್ಕೊಂಡು ಸ್ವೀಟ್ ತಗೊಬಂದು ನನಗೆ ಕೊಡ್ತಾವನೆ. ತರಿಸ್ಕೊಂಡಿಲ್ಲ, ತಗೊಂಬಂದ. ನಾನು ಕಾಸು ಕೊಡೋಕೆ ಹೋದೆ, ಅವನೇ ಕೊಟ್ಟ. ಕೊಡಪ್ಪ ಹೋಗ್ಲಿ, ನೋಡೋಣ ಯಾವ ರೀತಿ ಇರುತ್ತೆ ಟೇಸ್ಟು. ಇದು ಮೋತಿಚೂರು ಲಾಡನ್ನ ಇದು.
ಹಾಂ, ಮೋತಿಚೂರು
ನೋಡಿ ಸ್ನೇಹಿತರೆ, ಇದು ಮೋತಿಚೂರು ಲಾಡಂತೆ. ಏನು ಸ್ಪೆಷಲಾಗಿ ಗೊತ್ತಿಲ್ಲ. ಸುಮಾರು ಒಂದು ಅರ್ಧ ಕೆ ಜಿಗೇ ಒಂದು 500 ರೂಪಾಯಿನೋ 600 ರೂಪಾಯಿನೋ ಕೊಟ್ಟ. ತಿಂದು ಟೇಸ್ಟ್ ಮಾಡ್ತೀನಿ ರೀ. ಇದೇನು ಇರೋ ಬರೋ ತುಪ್ಪ ಎಲ್ಲ ಎತ್ಕಿ ಹೋಗಿದವ್ರಲ್ವ?
ತುಪ್ಪನೇ ಹಾಕೋದು, ಎಲ್ಲದಕ್ಕೂ ತುಪ್ಪ ಜಾಸ್ತಿ ಹಾಕೋದು.
ಹಾಂ, ತಿಂತಾ ಇದ್ರೆ ಬರೀ ತುಪ್ಪನೇ ಸ್ನೇಹಿತರೆ ಇದು.
ಸಂಗಮ ತುಪ್ಪದಲ್ಲೇ ಮಾಡ್ತಾರೆ.
ಚೆನ್ನಾಗಿದೆ. ಆದರೂ ನೀನು ಏನು ನನಗೆ ಸ್ವೀಟ್ ಕೊಡ್ತೀನಿ ಅಂತ ನನಗೆ ಗೊತ್ತಾಗಲ್ಲ ಇಲ್ಲ
ಪಾಸ್ ಆಗೋದು.
ಪಾಸ್ ಆಗಿರೋದಕ್ಕೆ.
ಚೆನ್ನಾಗಿದೆ, ಸೂಪರ್. ಇವಾಗ ನಿನಗೆ ಕಾಲೇಜ್ ಲೈಫು ಚೆನ್ನಾಗೈತಾ ಮತ್ತು ಇಲ್ಲ ಸ್ಕೂಲ್ ಲೈಫ್ ಚೆನ್ನಾಗೈತಾ ನಿನ್ಗೆ?
ಹಾಂ,
ಯಾವ್ದು ಚೆನ್ನಾಗೈತೆ ಅನ್ನಿಸ್ತೈತೆ ನಿನಗೆ?
ಸ್ಕೂಲ್ ಲೈಫೇ ಚೆನ್ನಾಗಿತ್ತು.
ಏಕೆ ನಿನಗೆ? ನಾನು ಸ್ಕೂಲಲ್ಲಿ ಓದಿದ್ದೀನಿ, ಬಟ್ ಎಲ್ಲರಿಗೂ ಸ್ಕೂಲ್ ಲೈಫೇ ಇಷ್ಟ.
ಹಾಂ,
ನಿನಗೆ ಯಾಕೆ ಸ್ಕೂಲ್ ಲೈಫ್ ಇಷ್ಟ ಅಂತ ಹೇಳಿ ಮಚ್ಚ ನೋಡೋಣ. ನೀನು ಏನೇನು?
ನನಗೆ ನಮ್ಮ ಕಾಲೇಜವರು 5 ಗಂಟೆ ಗಂಟ ಕಾಲೇಜ್ ಇಕ್ತಾರೆ.
ಐದು ಕಾಲೇಜು 5 ಗಂಟೆನಾ?
ಕಾಲೇಜ್ 5 ಗಂಟೆ.
ಎಲ್ಲೋ ನಾನು ಇದುವರೆಗೂ ಕೇಳೇ ಇಲ್ಲ ಎಲ್ಲೂ.
ನಾರಾಯಣ ಕಾಲೇಜ್ ಹಂಗೆ ಅಂದರೆ ಹಂಗೆ.
ಹೌದಾ, ನಿಮ್ಮ ನಾರಾಯಣ ಕಾಲೇಜನಾ?
ಸೊ ಫಸ್ಟ್ PUಗೆ 5 ಗಂಟೆ ಗಂಟ, ಇವಾಗ ಸೆಕೆಂಡ್ PUಗೆ 6, 6:30 ಗಂಟೆ ಇಕ್ತೀವಿ ಅಂತ ಹೇಳ್ತವ್ರೆ.
ಹಾಂ.
ಸೊ ಕಾಲೇಜ್ ಮೇಲೆ ಇನ್ನೂ ಹೊಂಟೋಯ್ತು ಇಷ್ಟ.
ಹ್ಞೂ ಹ್ಞೂ
ನಮಗೆ ಸ್ಕೂಲೇ ಇಷ್ಟ. ಸ್ಕೂಲ್ 3:30ಗೆ ಬಿಟ್ಬಿಡೋರು.
ಹ್ಞೂ.
ಅಲ್ಲೇ ಪ್ಲೇ ಗ್ರೌಂಡ್ ಎಲ್ಲ ಇತ್ತು. ಪ್ಲೇ ಗ್ರೌಂಡಲ್ಲಿ ಆಟ ಆಡ್ಕೊಂಡಿರ್ತಾ ಇತ್ತು ಲಂಚಲ್ಲಿ, ಇವಾಗ ಇದರಲ್ಲೆಲ್ಲ.
ಕಾಲೇಜಲ್ಲಿ ಪ್ರಾಬ್ಲಮ್ ಇಲ್ವಾ?
ಕಾಲೇಜಲ್ಲಿ ಪ್ಲೇ ಗ್ರೌಂಡ್ ಇಲ್ಲ.
ಅಯ್ಯೋ.
ನಮ್ಮ ಕಾಲೇಜ್ ಒಂದು ಬಿಲ್ಡಿಂಗಲ್ಲೇ.
ಹಾಂ ಹಾಂ.
ಸೊ ಬಿಲ್ಡಿಂಗ್ ಪಾರ್ಕಿಂಗಲ್ಲಿ ಆಟ ಆಡೋಕೆ ಬಿಡ್ತಾರೆ.
ಹ್ಞೂ.
ಅದರಲ್ಲೂ ಪಾರ್ಕಿಂಗಲ್ಲಿ.
ಪಾರ್ಕಿಂಗಲ್ಲಿ. ಹಾಂ
ಸೊ ಅದರಲ್ಲೂ ಪೀರಿಯಡ್ಸ್ ಅಂತ ಕೊಟ್ಟು, ಗೇಮ್ ಪೀರಿಯಡ್ ಅಂತ ಕೊಟ್ಬಿಟ್ಟು ಆಡ್ಸಲ್ಲ.
ಹಾಂ
ನಾವು ಹೋಗಿ ಕೇಳ್ಕೊಂಡಾಗ ಒಂದು 45 ನಿಮಿಷ ಆಡೋಕೆ ಬಿಡ್ತಾರೆ ಅಷ್ಟೇ, ಒಂದು ಪೀರಿಯಡ್.
ಹಾಂ. ಒಂದು ಪೀರಿಯಡ್ ಲೆಕ್ಕ. ಹಾಂ.
ಅದೇ ಅಲ್ಲಿ ಎಲ್ಲೂ ಈಚೆ ಬಿಡಲ್ಲ, ಕಾಲೇಜ್ ಒಳಗೆ ಇರಬೇಕು.
ಹ್ಞೂ
ಕ್ಲಾಸಸ್ ಹಂಗೆ ಕಂಟಿನ್ಯೂಸ್ ಆಗಿ ಇಕ್ತಾ ಇರ್ತಾರೆ.
ಹ್ಞೂ
ಸ್ಕೂಲ್ ಲೈಫಲ್ಲಿ ಎಲ್ಲ ಕ್ಲೀನಾಗಿ ಅರ್ಥ ಆಗೋದು, ಅವ್ರು ಪಾಠ ಮಾಡ್ತಿದ್ರೆ ಅರ್ಥ ಆಗೋದು.
ಹ್ಞೂ.
ಇವಾಗ ಅವ್ರು ಪಾಠ ಮಾಡ್ತಾ ಇರ್ತಾರೆ, ನಾವು ಗಮನ ಇಟ್ಟು ಕೇಳಿದ್ರೆ ಮಾತ್ರ ಅರ್ಥ ಆಗೋದು ಕಾಲೇಜಲ್ಲಿ.
ಕಾಲೇಜಲ್ಲಿ. ಹಾಂ.
ಇಲ್ಲ ಅಂದರೆ ಅರ್ಥ ಆಗಲ್ಲ.
ಹೌದು. ನಿನ್ನ ಫ್ರೆಂಡ್ಸ್ಗಳು ಕಾಲೇಜಲ್ಲಿ ಚೆನ್ನಾಗಿದ್ದಾರಾ ಇಲ್ಲ ಸ್ಕೂಲಲ್ಲಿ ಚೆನ್ನಾಗಿದ್ದಾರಾ?
ಫ್ರೆಂಡ್ಸು
ನಿನ್ನ ಬೆಸ್ಟ್ ಫ್ರೆಂಡ್ಸು ಕಾಲೇಜಲ್ಲಿ ಇದ್ದಾರಾ ಇಲ್ಲ ಸ್ಕೂಲಲ್ಲಿ ಇದ್ದಾರಾ?
ಎಲ್ಲದರಲ್ಲೂ ಫ್ರೆಂಡ್ಸ್ಗಳು ಚೆನ್ನಾಗವ್ರೆ.
ಹಾಂ.
ಸ್ಕೂಲಲ್ಲಿರೋ ಫ್ರೆಂಡ್ಸು ಚೆನ್ನಾಗವ್ರೆ, ಕಾಲೇಜಲ್ಲಿರೋರು ಚೆನ್ನಾಗವ್ರೆ, ಎಲ್ಲರೂ ಚೆನ್ನಾಗಿರ್ತಾರೆ. ಅವ್ರು ಬೇರೆ ಬೇರೆ ಕಾಲೇಜಸ್ಗೆ ಹೋಗೋರೆ ಸ್ಕೂಲಲ್ಲಿದ್ದವರು.
ಹ್ಞೂ.
ಅವ್ರಿಗೆ ಫೋನ್ ಮಾಡಿದಾಗ ಅವ್ರ ಕಾಲೇಜ್ ಬಗ್ಗೆ ಅವ್ರು ಹೇಳ್ತಾರೆ, ನನ್ನ ಕಾಲೇಜ್ ಬಗ್ಗೆ ನಾನು ಹೇಳೋದು.
ಹಾಂ ಹಾಂ.
ಅವ್ರು ನಮ್ಮ ಕಾಲೇಜಲ್ಲಿದ್ದು ಅವ್ನು ಹೇಳ್ಬಿಟ್ಟು ನನಗೆ ಇದು ಮಾಡ್ತಾನೆ, ಟೀಸ್ ಮಾಡ್ತಾನೆ.
ಹ್ಞೂ.
ನಮ್ಮ ಕಾಲೇಜಲ್ಲಿರೋದು ಅವ್ರ ಕಾಲೇಜಲ್ಲಿ ಇರಲ್ವಲ್ಲ, ಅದು ನಾನೇ ಅವ್ನು ಟೀಸ್ ಮಾಡೋದು. ಹಂಗೆ ನಡೀತಾ ಇದೆ.
ಬಟ್ ನೀನು ಇವಾಗ ಹೇಳೋ ಲೆಕ್ಕ ನೋಡಿದ್ರೆ ಕಾಲೇಜ್ ಲೈಫ್ ಚೆನ್ನಾಗಿಲ್ಲ, ನಿನಗೆ ಸ್ಕೂಲ್ ಲೈಫೇ ಇಷ್ಟ.
ಚೆನ್ನಾಗಿಲ್ಲ. ಸ್ಕೂಲ್ ಲೈಫ್ ಇಷ್ಟ.
ಅದು ಆಗ್ಬೇಕು ಮಚ್ಚ, ನಿನಗೆ time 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 change ಆದ್ರೇ ಒಬ್ಬ ಮನುಷ್ಯ ಆಗೋದು. ಹಾಂ.
ಆದರೆ ಸಡನ್ನಾಗಿ ಆಗೋದು ಆಗಲ್ಲ.
ಕಾಲೇಜಲ್ಲಿ ಹುಡುಗಿರಿಲ್ವಾ?
ಅವರೇ
ಮತ್ತೆ ಯಾಕೆ ನೀನು ಈ ಥರ ಬೇಜಾರು ಮಾಡ್ಕೊಂತೀಯ?
ಏನು ಹುಡುಗಿರ ಜೊತೆ ನಾವು ಮಾತಾಡಲ್ಲ, ನಾವು ಬರೀ ಹುಡುಗರ ಜೊತೆ.
ಓ ಬಿಡು, ಅದಕ್ಕೆ ನೀನು ಚೆನ್ನಾಗಿ ಓದೋದು ಕಣಲ್ಲಿ, ನಿಜವಾಗ್ಲೂ ಅದಕ್ಕೆ ನೀನು ಚೆನ್ನಾಗಿ ಓದೋದು. ಇವಾಗ ಸೆಕೆಂಡ್ PUCನಾ?
ಇವಾಗ ಸೆಕೆಂಡ್ PU.
PUC ಆದಮೇಲೆ ಏನು ಮಾಡ್ಬೇಕು ಅನ್ಕೊಂಡಿದ್ಯಾ?
ಅದಾದಮೇಲೆ ನೀಟ್ ಎಕ್ಸಾಮ್ ಬರೆಯೋದು, ಸೀಟ್ ಸಿಕ್ಕಿದ್ರೆ ಮೆಡಿಕಲ್ ಕಾಲೇಜು.
ಹಾಂ ಹಾಂ.
ಈ KSET ಬರೆಯೋದು, KSETಲ್ಲಿ ಸೀಟ್ ಸಿಕ್ಕಿದ್ರೆ ಇಂಜಿನಿಯರಿಂಗು ಇಲ್ಲ ಮೆಡಿಕಲ್, ಎರಡರಲ್ಲಿ ಒಂದು ತೊಗೊಳೋದು.
ಎರಡರಲ್ಲಿ ಒಂದು. ಅವೆಲ್ಲ ಮಾಡೋದು ಏನಾಗ್ತದ?
ಅದು ಮಾಡಿದ್ರೆ ನಿನಗೆ ಡಾಕ್ಟ್ರು, ಇಂಜಿನಿಯರು, ಏರೋನಾಟಿಕ್ಸು, ಆಮೇಲೆ ವೆಟರ್ನರಿ ಸೈನ್ಸು, ಫಾರೆನ್ಸಿಕ್ ಸೈನ್ಸು, ಅದಕ್ಕೆಲ್ಲ ಹೋಗ್ಬೋದು ಅವೆರಡು ಎಕ್ಸಾಮ್ ಬರೆದ್ರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಇವಾಗ ನಿನ್ಗೆ ಏನು ಮಾಡೋಕೆ ಇಷ್ಟ ಐತೆ?
ನನಗೆ ಎರಡೂ ಮಾಡೋಕೆ ಇಷ್ಟನೇ, Engineering, medical.
ಏನೇನು? Low, ಊರಾಗ್ತು ಊರು ತುಂಬ ಬರೀ ಇಂಜಿನಿಯರೇ ಅವ್ರ ಕಣೋ.
ಅದೇ ಇಂಜಿನಿಯರು ಮೆಡಿಕಲ್ ಎರಡರಲ್ಲಿ ಮಾಡ್ಬೋದ್ರೆ ಅದರ ಕೆಳಗಡೆ ಇನ್ನೂ ಕೋರ್ಸಸ್ ಇರ್ತಾವಲ್ಲ, ಅವನ್ನ ತೊಗೊಂಡೋಗೋದು.
ಹಾಂ ಹಾಂ ಹಾಂ.
ಹಂಗೆ
ಈಗ ನಿಮ್ಮ ಮನೇಲಿ ಏನು ಹೇಳ್ತಾವ್ರೆ ನಿಮ್ಗೆ? ಯಾವ್ದು ಮಾಡು ಅಂತ ಹೇಳ್ತಾವ್ರೆ?
ಮೆಡಿಕಲ್ ಮಾಡು ಅಂತ ಹೇಳ್ತಾವ್ರೆ.
ಅಂದರೆ ಡಾಕ್ಟ್ರು ಡಾಕ್ಟ್ರು ಮಾಡು ಅಂತ ಹೇಳ್ತಾವ್ರೆ.
ಡಾಕ್ಟ್ರು. ಮಾಡ್ತಾರೆ.
ನಿನಗೆ ಅದ್ರ ಮೇಲೆ ಒಂದು ಅರ್ಧ ಐತೆ, ಇದ್ರ ಮೇಲೆ ಒಂದು ಅರ್ಧ ಐತೆ.
ಅದ್ರ ಮೇಲೆ ಒಂದು ಅರ್ಧ ಇದೆ.
ಯಾವುದ್ರಾದ್ರೂ ಒಂದ್ರ ಮೇಲೆ ಫೋಕಸ್ ಮಾಡು, ಚೆನ್ನಾಗಿ ಎಕ್ಸಾಮ್ ಬರ್ದು ಪಾಸ್ ಆಗ್ತೀಯ.
ಮಾಡೋಣ ಮಾಡೋಣ.
ನಾನು ಹಿಂಗೆ ಮಾಡಿದ್ದು, PhD ಮಾಡಿದೆ. ನಿಜವಾಗ್ಲೂ PhD ಮಾಡಿದೆ.
ಹಾಂ,
ಇವಾಗ ನೋಡು, ಒಂದೇ ಕಡೆ ಫೋಕಸ್ ಮಾಡಿದ್ದಕ್ಕೆ PhD ಮಾಡಿ ಇವತ್ತು ನಾನು ಒಳ್ಳೆ ಪ್ರೊಫೆಷ್ನಲ್ ಆಗಿಬಿಟ್ಟಿದ್ದೀನಿ.
ಪ್ರೊಫೆಸರ್.
ಪ್ರೊಫೆಷ್ನಲ್ ಅಲ್ಲ, ಪ್ರೊಫೆಷ್ನಲ್ ಆಗಿ PhD. ಅದು ಪ್ರೊಫೆಷ್ನಲ್ PhD ಅಂದರೆ ನಮ್ಮ ಲೆಕ್ಕ ಬೇರೆ ಸ್ನೇಹಿತರೆ, ಅದಲ್ಲ, ಆ PhD ಅಲ್ಲ, ಎಜುಕೇಷನ್ PhD ಅಲ್ಲ. ಸೊ ನಾನು ವರ್ಕ್ ಬಗ್ಗೆ ಹೇಳ್ತಾ ಇದ್ದೀನಿ, ಪ್ರೊಫೆಷ್ನಲ್ ಏನ್ರ ಸರ್ ಅಂತ. ನಿಂಗೆ ಇಂಥರ ಎಜುಕೇಷನ್ ಲೆವೆಲಲ್ಲಿ ಹೇಳ್ತಾ ಇಲ್ಲ ನಾನು. ಮತ್ತೆ ಇನ್ನೇನು ಮಚ್ಚ ಸಮಾಚಾರ? ಅಪ್ಪ ಅಮ್ಮ ಹೇಗಿದ್ದಾರೆ? ತಮ್ಮ ಹೇಗಿದ್ದಾನೆ?
ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ತಮ್ಮನೂ ಚೆನ್ನಾಗವನೆ, ಅವನು ಚೆನ್ನಾಗಿ ಓದ್ತಾವನೆ.
ಹಾಂ ಹಾಂ ಅವನು ಓದ್ತಾನ?
ಓದ್ತಾವನೆ, ಚೆನ್ನಾಗಿ ಓದ್ತಾನೆ.
ಚೆನ್ನಾಗಿ ಓದ್ತಾನ? ಯಾಕೋ ನಿನ್ನ ಸ್ಮೈಲಲ್ಲಿ ಯಾಕೋ ಚೇಂಜ್ ಇದೆಯಲ್ಲ?
ಓದ್ತಾನೆ ಓದ್ತಾನೆ.
ಚೆನ್ನಾಗಿ ಓದ್ತಾನ?
ಹಾಂ, ಓದ್ತಾನೆ.
ಏನು ಚೆನ್ನಾಗಿ ಓದ್ತಾನ? ನಿನ್ನ ನಗ್ತಾ ಇರೋದು ನೋಡಿ ನನಗೆ ಶಾಕ್ ಆಗ್ತೈತಪ್ಪ.
ನನ್ನ ತಮ್ಮ ಓದ್ತಾನೆ ಚೆನ್ನಾಗಿ.
ಅವನೇಂದ್ರಲ್ಲ ಎಕ್ಸ್ಪರ್ಟು?
ಅವನು ಸ್ಪೋರ್ಟ್ಸಲ್ಲಿ ಎಕ್ಸ್ಪರ್ಟು.
ಹಾಂ ಹಾಂ
ಇವಾಗ ಸೈನ್ಸ್ ಬಿಟ್ಬಿಟ್ಟವನೆ, ಎಕನಾಮಿಕ್ಸ್ಗೆ ಹೋಗಿ ಕಾಮರ್ಸ್ಗೆ ಹೋಗ್ತಾವನೆ.
ಹಾಂ ಹಾಂ ಹಾಂ
ಸೊ ಅಲ್ಲಿ ಓದ್ಬೋದು ಇನ್ನೂ ಚೆನ್ನಾಗಿ.
ಸ್ಪೋರ್ಟ್ಸ್ ಆಡ್ತಾನ?
ಹಾಂ, ಸ್ಪೋರ್ಟ್ಸ್ ಆಡ್ತಾನೆ. ಮೊನ್ನೆ ರಗ್ಬಿ ಆಡ್ತಾನೆ, ಫುಟ್ಬಾಲ್ ಆಡ್ತಾನೆ, ಕ್ರಿಕೆಟ್ ಆಡ್ತಾನೆ.
ಏನು ಸ್ಪೋರ್ಟ್ಸಲ್ಲಿ ಏನು ಆಡ್ತಾನ ಅವನು? ಎಲ್ಲ ಆಡ್ತಾನ?
ಹಾಂ, ಎಲ್ಲ ಆಡ್ತಾನೆ.
ಅಯ್ಯ, ಯಾವುದಾದ್ರು ಒಂದಿರ್ಬೇಕಲ್ಲ ಮಚ್ಚ.
ಒಂದು ಅಂದರೆ ಅವನು ಸ್ಟೇಟ್ ಲೆವೆಲ್ಗೆ ಹೋಗಿದ್ದ ರಗ್ಬಿಲಿ.
ಸ್ಟೇಟ್ ಲೆವೆಲ್ಲಾ?
ಹಾಂ, ನ್ಯಾಷನಲ್ಸು.
ವಾವ್. ನ್ಯಾಷನಲ್ಲು?
ಹಾಂ, ಸ್ಟೇಟ್ ಲೆವೆಲಲ್ಲಿ ICSE ಪರ, ಅಂದರೆ ನಮ್ಮ ಬೋರ್ಡ್ ಪರ.
ನ್ಯಾಷನಲ್ ಲೆವೆಲ್ಲ, ಸ್ಟೇಟ್ ಲೆವೆಲಾ? ಬೋರ್ಡು.
ಹಾಂ,
ಹ್ಞೂ ಹ್ಞೂ ಎಲ್ಲೇ ಹೋಗಿದ್ದ?
ಒಡಿಶಾ ಹೋಗಿದ್ದ.
ಒಡಿಶಾ?
ಹಾಂ, ಒಡಿಶಾ.
ಓಹೋ. ಆಮೇಲೆ
ಆಮೇಲೆ state board, state ICSE ಕಡೆಯಿಂದ ಡೆಲ್ಲಿಗೆ ಹೋಗಿದ್ದ.
ಡೆಲ್ಲಿ.
ಹಾಂ,
ಮ್ಯಾಚ್ ಅಂದರೆ ಗೇಮ್ ಆಡೋದಕ್ಕೆ?
ಗೇಮ್ ಆಡೋದಕ್ಕೆ.
ಈ ವಯಸ್ಸಿಗೆ ಟೂರ್ನಿಮೆಂಟ್ ಆಡೋಕ್ಕೆ ರಾಜ್ಯ ದಾಟಿದ್ನಾ?
ಈ ವಯಸ್ಸಿಗೆ.
ಅದು ಎರಡು ಸರಿ?
ಹಾಂ, ಹೋಗಿದ್ದ ಎರಡು ಸಲ.
ಓಹೋ, ಏನು ರೀ, ಒಬ್ಬ ಡಾಕ್ಟ್ರು, ಇನ್ನೊಬ್ಬ ಸ್ಪೋರ್ಟ್ಸು. ಕೈ ಸಿಗ್ತೀರಾ ನೀವು ಮುಂದಕ್ಕೆ ನಮಗೆ?
ಸಿಗ್ತೀವಿ ಸಿಗ್ತೀವಿ ಸಿಗ್ತೀವಿ.
ಸಿಗ್ತೀರಾ? ಸಿಗ್ತೀರೋ ಸಿಗಲ್ವೋ, ಈಗ ಒಂದು ವಿಡಿಯೋ ಮಾಡ್ಕೊಂಬಿಡ್ತೀನಿ ಬಾರಪ್ಪ.
ಮಾಡಿ.
ಆಮೇಲೆ ಅವನು ಇನ್ನೇನು ಮಾಡ್ತಾನೆ? ಅವನು ಏನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾನೆ?
ಅವನು ಅದೇ ನಾನು ಸ್ಪೋರ್ಟ್ಸ್ ಅಕಾಡೆಮಿ ಓಪನ್ ಮಾಡಬೇಕು, ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು ಅಂತ ಹೇಳ್ತಾನೆ.
ಹಾಂ.
ಈಗ ಏನಾರು ಕೇಳಿದ್ರೆ ನಮ್ಮ ಓದ್ಕೊಂಡ್ರೆ ಅದೊಂದು ಹೇಳ್ತಾನೆ.
ಹ್ಞೂ ಸ್ಪೋರ್ಟ್ಸ್ ಅಕಾಡೆಮಿ ಮಾಡ್ಕೊತೀನಿ ಓನು.
ಹ್ಞೂ, ಓದೋದೆಲ್ಲ ಏನಕ್ಕೆ, ಸ್ಪೋರ್ಟ್ಸ್ ಇದು ಮಾಡ್ಕೊತೀನಿ ಬಿಡು ಅಂತಾನೆ.
ಹ್ಞೂ
ಅದೇ ಓದಕ್ಕೆ ಹೇಳ್ಬೇಕು, ಓದಲ್ಲ.
ನೀನು ಫಸ್ಟ್ ಬೆಂಚ್ ಸ್ಟೂಡೆಂಟು, ಅವ್ನು ಲಾಸ್ಟ್ ಬೆಂಚ್ ಸ್ಟೂಡೆಂಟಾ?
ಇಲ್ಲ, ನಾವು ಲಾಸ್ಟ್ ಬೆಂಚೆ, ಆದರೆ ಸ್ವಲ್ಪ ಗಮನ ಇಟ್ಟು ಕೇಳ್ತೀವಿ ನಾವು ಅಷ್ಟೇ.
ನೀವು ಲಾಸ್ಟ್ ಬೆಂಚೇನಾ? ಹಾಂ ಹಾಂ ಅವ್ರಿಗೆ ಅವೆಲ್ಲ ಇಲ್ಲ.
ಅವ್ರಿಗೆ ಅವೆಲ್ಲ ಇಲ್ಲ.
ಇಲ್ಲ, ಅವ್ರನ್ನೊಂದ್ಸಲಿ ತಗೋತೀನಿ ವಿಡಿಯೋದಲ್ಲಿ, ಅವ್ರದ್ದು ಬಗ್ಗೆ, ಅವ್ರ ಬಗ್ಗೆ ಅವರು ಇಂಟರ್ವ್ಯೂ ಮಾಡಬೇಕು ನಮ್ಮ ಎರಡನೇ ಮಚ್ಚನ ಬಗ್ಗೆ.
ಇಂಟರ್ವ್ಯೂ
ನೋಡೋಣ, ಅವ್ರನ್ನೊಂದ್ಸಲಿ ಕರ್ಕೊಬರ್ತೀನಿ. ಬಾತ್ ಕರ್ರಿ, ಕ್ಯಾ ಐಸಾ ದೇಖ್ ರೇ ಘೂಮ್ ಕೆ ಪೆಟ್ರೋಲ್ ಬಂಕ್ ನೈ ಮಿಲಾ ಹೈ.
ಯಾವ ಪೆಟ್ರೋಲ್ ಬಂಕ್ ಹುಡ್ಕು ಇಲ್ಲ, ತೊಳ್ಕೊಂಡು ಹೋಗ್ಬೇಕಾಗ್ತದೆ.
ಊಟ ಮಾಡೋಕ್ಕೆ ಬಂದಿದ್ದೀವಿ ಹಳ್ಳಿ ಮನೆ. ಸುದೀಪ್ ಅವರ ಹಳ್ಳಿ ಮನೆಗೆ ಊಟ ಮಾಡೋದಕ್ಕೆ ಬಂದಿದ್ದೀವಿ ಅವ್ರ ಹೋಟ್ಲಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇದ್ದಾರೆ ಸುದೀಪ್ ಸರ್ ಮತ್ತು ಅವ್ರ ಮಿಸ್ಸಸ್ ಕಾಣ್ತಾ ಇದ್ದಾರೆ. ನನ್ನ ಮಚ್ಚ ಫುಲ್ ಖುಷಿಯಾಗ್ಬಿಟ್ಟವನೆ, ಏನೇನೋ ಮಾಡ್ತಾವ್ರು ನಮ್ಮ ಮಾಮ ಕರ್ಕೊಂಡ್ಬಂದು ಅಂತ. ಖುಷಿಯಾಗಿರೋ ಥರ ಕಾಣ್ತಾ ಇಲ್ಲ, ಯಾಕೋ ಮಕ ಡಲ್ಲಾಗಿದೆ ಫೇಸು. ಓ, ನಾನು ಅವಾಗ್ಲಿಂದ ಯೋಚನೆ ಮಾಡ್ತಾ ಇದ್ದೀನಿ, ಇವ್ನು ಯಾಕೆ ನಗ್ತಾ ಇಲ್ಲ ನಗ್ತಾ ಇಲ್ಲ ಅಂದರೆ ಅಲ್ಲಿಗೆ ಕ್ಲಿಪ್ ಹಾಕ್ಸ್ಕೊಂಬಿಟ್ಟವನೆ. ಬಿಟ್ರೆ ಅಲ್ಲಿ ಬಿಟ್ರೆ ಎಲ್ಲಿ ಕಾಣುತ್ತೆ ಅಂತ ಅವನು ಕಾಣಿಸ್ತಾ ಇಲ್ಲ, ಬಿಡ್ತಾ ಇಲ್ಲ. ಅಲ್ಲಿ ಬಿಡು ಮಚ್ಚ ಒಂದ್ಸಲಿ. ಹಾ ನೋಡಿ ನೋಡಿ, ಅದೇ ಎಲ್ಲಿ ಎಲ್ಲಿ ಕಂಡುಬಿಡುತ್ತೋ ಅಂದ್ಬಿಟ್ಟು ಅವ್ನು ಅಲ್ಲಿ ಬಿಡ್ತಾ ಇಲ್ಲ ಅವಾಗ್ಲಿಂದ. ಫೈನಲಿ ಒಂದು ಲಾಂಗ್ ಡ್ರೈವ್ನ ಕಂಪ್ಲೀಟ್ ಮಾಡಿದ್ದೀವಿ ಇವತ್ತು. ಸುಮಾರು ಒಂದು 140 ಕಿಲೋಮೀಟರ್ ಆಗುತ್ತೆ ನಮ್ಮೂರಿಂದ ಇಲ್ಲಿಗೆ. ಮಾಮೇದ ಖುಷಿಯಿಂದ ಹೇಳಿದಕ್ಕೆ ಕೆಂಬೇಡ ಕಣೋ, ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೋ ಲಾಂಗ್ ಡ್ರೈವ್ ಬಂದಮೇಲೆ ಕೆಂಪು ಬಂದ್ಬಿಟ್ಟಿದೆ ನೋಡಪ್ಪ. ಇದೇ saibaba ಒಂದು ನೋಡಿ ಸ್ನೇಹಿತರೆ, ಇದೆ ಹೈವೇಲೇ ಇದೆ ಇದು, ನ್ಯಾಷನಲ್ ಹೈವೇ. Hassan haiway ಸಿಗುತ್ತೆ ಲೆಫ್ಟ್ ಸೈಡ್ಗೆ. ಹಿರಿಸೇವೆಯಿಂದ ಸೌಂಡ್ ಜಾಸ್ತಿ ಬಂದಿದ್ದೀವಿ. ಹೆಂಗಿದೆಯಪ್ಪ ನಿಮಗೆ ಅನುಭವ ಈಗ? ಖುಷಿ
ಚೆನ್ನಾಗಿದೆ.
ಇನ್ನೂ ಒಳಗಡೆ ಹೋಗಿಲ್ಲ, ಹೋಗಿ ನೋಡ್ಕೊಂಡ್ಬಿಡ್ತೀವಿ. ನೋಡಿ ಫೈನಲಿ saibaba ನ ದರ್ಶನ ಆಯಿತು. ತುಂಬ ಚೆನ್ನಾಗಿದೆ ಒಳಗಡೆ, ಪೀಸ್ಫುಲ್ಲಾಗಿ, ಜನನೇ ಇಲ್ಲ. ತುಂಬ ಚೆನ್ನಾಗಿದೆ. ಬಂದು ಒಂದ್ಸಲ ವಿಸಿಟ್ ಮಾಡಿ ನೀವು. ಅವ್ನ ಮಾಮ ಇದನ್ನು ಖುಷಿಯಾಗಿದ್ದಾನೆ. ಏನನ್ನಿಸ್ತು ಮಚ್ಚ ಇಲ್ಲಿ ಗಂಟ ಬಂದು?
ಜನ ಕಮ್ಮಿ ಇದ್ದಾರೆ, ಜನ ಚೆನ್ನಾಗಿ ದೇವ್ರನ್ನ ನೋಡ್ಬೋದು, ಖುಷಿ ಆಯ್ತು.
ನೋಡಿ ಸ್ನೇಹಿತರೆ, ಖುಷಿ ಆಯ್ತಂತೆ. ನಮ್ಮ ವೈಫ್ ಕೂಡ ಇಲ್ಲೇ ಇದ್ದಾರೆ, ಬನ್ನಿ. ವೈಫು ಶಿಲ್ಪಾ ಅಂತ. ಇವ್ರಿಗೆ ಇಲ್ಲಿಂದ ಇವ್ರೂರ ಹತ್ರ ಇದು ಪ್ಲೇಸು. ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ದು. ಸೊ ನನ್ನ ಬಾಮೈದ ಬಂದು ಕೇಳ್ದ, ಬಾಮ ಹೋಗೋಣ ಎಲ್ಲ Long draive ಅಂತ. ಇವ್ರ ಮನೆಗೆ ಹೋಗೋದು ಆಗುತ್ತೆ ಮತ್ತು ದೇವಸ್ಥಾನಕ್ಕೆ ಬರೋಂಗೆ ಆಗುತ್ತೆ ಅಂತೇಳಿ ಇವತ್ತು ಈ ವ್ಲಾಗ್ನ ಪ್ಲ್ಯಾನ್ ಮಾಡಿದ್ದೀನಿ. ಏನು ಹೇಳ್ತೀಮ್ಮ?
ತುಂಬ ಪೀಸಾಗೈತೆ, ಜನ ಕಮ್ಮಿ ಇರ್ತಾರೆ, ಆದರೂ ನೋಡೋಕ್ಕೆ ಚೆನ್ನಾಗಿರುತ್ತೆ ಜಾಗ. ಫ್ಯಾಮಿಲಿ ಜೊತೆ ಬರಬೇಕು, ಇನ್ನೂ ಚೆನ್ನಾಗಿರುತ್ತೆ.
ಈಗ ನಾನು ಫ್ಯಾಮಿಲಿ ಜೊತೆ ಬಂದಿದ್ದೀನಿ, ನೀವು ಕೂಡ ಫ್ಯಾಮಿಲಿ ಜೊತೆ ಬಂದು ನೋಡಿ. ಇಲ್ಲಿ ತುಂಬ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನರಿ ಎಲ್ಲ ತುಂಬ ಸಖತ್ತಾಗಿದೆ. ಸೊ ಬನ್ನಿ, ಇನ್ನು ಮುಂದೆ ಏನೋ ದೇವಸ್ಥಾನ ಇದೆ, ಸೊ ಅದನ್ನು ಕೂಡ ತೋರಿಸ್ತೀವಿ ಯಾವ ರೀತಿ ಇದೆ ಅಂತ.